ಹಿಂದೂ ಮುಸಲ್ಮಾನರ ಭಾವೈಕ್ಯತೆ ಹಬ್ಬ ಮೊಹರಂ ಹಬ್ಬ. ಮೊಹರಂ ದುಃಖ, ತ್ಯಾಗ, ಬಲಿದಾನದ ಮೂಲ ಉದ್ದೇಶವಾಗಿದೆ. ಮೊಹರಂ ದೇವರುಗಳಿಗೆ ಹರಕೆಯನ್ನು ಹೊರುವುದರಲ್ಲಿ ಹಿಂದೂಗಳೇ ಹೆಚ್ಚಾಗಿರುತ್ತಾರೆ. ಮುಡುಪುಗಳನ್ನು ತಂದು ಮೊಹರಂ ಕತ್ತಲ ರಾತ್ರಿಯ ಸಂದರ್ಭದಲ್ಲಿ ಅರ್ಪಿಸುತ್ತಾರೆ. ಕತ್ತಲ ರಾತ್ರಿಯಲ್ಲಿ ದೇವರ ಮುಂಭಾಗದಲ್ಲಿ ಅಗ್ನಿಕುಂಡವನ್ನು ನಿರ್ಮಿಸಿ ಆ ಅಗ್ನಿಕುಂಡಕ್ಕೆ, ದೊಡ್ಡದಾದಂಥ ಅಗ್ನಿಕುಂಡಕ್ಕೆ ಉಪ್ಪು, ಮೆಣಸಿನಕಾಳು ಹಾಗೂ ಇನ್ನಿತರೆ ಹರಕೆಯ ವಸ್ತುಗಳನ್ನು ಅರ್ಪಿಸುವುದು ವಾಡಿಕೆಯಲ್ಲಿದೆ. ಸಕ್ಕರೆಯನ್ನು ಓದಿಸುವುದರ ಮೂಲಕ ಅಂದು ರಾತ್ರಿ ದೇವರಿಗೆ ಅರ್ಪಿಸಿದ ಪಾನಕಗಳನ್ನು ಜನರಿಗೆ ವಿತರಿಸುತ್ತಾರೆ ಹಾಗೂ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಸಹ ಇದೇ ಸಂದರ್ಭದಲ್ಲಿ ನಡೆಸಲಾಗುತ್ತದೆ. ಹೀಗೆ ಹಿಂದೂ ಮುಸ್ಲಿಮರ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಬೋವಿ ಕಾಲೋನಿಯ ಹಿರಿಯರಾದ ನಾಗರಾಜ್, ಎಂ ಪಿ ಎಸ್ ಮುನ್ನಾರ್ ರಹಮತುಲ್ಲಾ, ಇಬ್ರಾಹಿಂ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯೆ ಸುಶೀಲಾ, ಸತೀಶ, ಹಾಲಪ್ಪ, ಮಹೇಶ, ಗುಂಡ ಲಕ್ಷ್ಮಣ್, ಶಾಂತ ರಮೇಶ್, ಕೇಶವ ಹಾಗೂ ರಾಜು, ಇಸ್ಲಾಂಪುರದ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಅಬ್ದುಲ್ ಗನಿ, ನಬಿಶಾಬ್, ಮಹಮ್ಮದ್ ಗೌಸ್, ಯೂಸುಫ್, ಬಶೀರ್, ಅಸ್ಲಾಂ, ಗೌಸುಸಾಬ್, ಶಾಂತಣ್ಣ, ಸಮೀರ್, ಶೇಖರ್ ಪೂಜಾರಿ, ಸತೀಶ್ ಹಾಗೂ ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಲಿಮುಲ್ಲಾ, ಪ್ರಮುಖರಾದ ಉಮೇಶ್, ಸೋಮಶೇಖರ್ ಲಾವ್ಗಾರಿ ಹಾಗೂ ಇನ್ನಿತರ ಪ್ರಮುಖರು ಹಾಜರಿದ್ದರು. ಮೊಹರಂ ಹಬ್ಬ ಹಿಂದೂ ಮುಸ್ಲಿಮವರ ಭಾವೈಕ್ಯತೆಯ ಹಬ್ಬ. ಪ್ರತಿ ವರ್ಷದಂತೆ ಕತ್ತಲ ರಾತ್ರಿಯ ದಿನದಂದು ಬೆಂಕಿ ಹಾಯುವ ಕಾರ್ಯಕ್ರಮ ಮೊಹರಂ ದೇವರ ಕೂರಿಸುವ ಮುಂಭಾಗದಲ್ಲಿ ಇರುತ್ತದೆ. ಆನಂದಪುರದ ಬೋವಿ ಕಾಲೋನಿ ಹಾಗೂ ಇಸ್ಲಾಂಪುರದ ದಿವಂಗತ ಶೇಖ್ ಬುಡನ್ ಸಾಬ್ರವರ ಮನೆಯ ಅಂಗಳದಲ್ಲಿ ಅಲಾದಿ ಹಬ್ಬ ಪ್ರತಿ ವರ್ಷದಂತೆ ಬಹಳ ವಿಜೃಂಭಣೆಯಿಂದ ಶ್ರದ್ಧಾಭಕ್ತಿಯಿಂದ ಹಿಂದೂ ಮುಸಲ್ಮಾನರು ಸೇರಿ ನಡೆಸುವ ಸ್ಥಳಕ್ಕೆ ಸಾಗರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಭೇಟಿ ನೀಡಿ ಮೊಹರಂ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು.
ಎಲ್ಲ ತುಂಬ ಸರಿ ಬಂದಿದ್ದೀನಿ ಮೊಹರಂ ಹಬ್ಬಕ್ಕೆ, ಇಲ್ಲೂ ಬಂದು ಇಸ್ಲಾಂಪುರಕ್ಕೂ ಬಂದಿದ್ದೀನಿ, ಈಗ ಅಲ್ಲಿ ಅನಂತಪುರದ ಅಲ್ಲಿ ಬೋವಿ ಕಾಲೋನಿಗೂ ಹೋಗಿ ಬಂದಿದ್ದೀನಿ. ಮತ್ತು ಕೋಳೂರಲ್ಲಿ ಇದೆ ಇತ್ತು, ಇವತ್ತು ಹೋಗೋಕ್ಕಾಗಿಲ್ಲ, ಲೇಟ್ ಆಯಿತು. ನಾಳೆ ಆವಿನಹಳ್ಳಿಯಲ್ಲೂ ಸಹ ಇಟ್ಟಿದ್ದಾರೆ. ಈ ಮೊಹರಂ ಹಬ್ಬ ವಿಶೇಷ ಅಂತ ಹೇಳಿದರೆ ಇದೊಂಥರ ಹಿಂದೂ ಮುಸ್ಲಿಂ ಬಾಂಧವ್ಯ ಇದ್ದಂಗೆ, ಇದೊಂಥರ ತುಂಬ ಚೆನ್ನಾಗಿರುತ್ತೆ. ಈ ಥರ ಯಾರೂ ನಡ್ಕೊಳ್ಳಲ್ಲ ಈ ಥರ. ಬಹುಶಃ ಭಾರಿ ಅದ್ಧೂರಿಯಾಗಿ ಆವಿನಹಳ್ಳಿಯಲ್ಲಂತೂ ಸುಮಾರು ಎಷ್ಟೋ ಸಾವಿರ ಜನ ಸೇರ್ತಾರೆ ಅಲ್ಲಿ.
ಕೇಳತ್ತದ ಕೇಳತ್ತದ
ಆ ಥರ ಒಂದು ಭಾವನೆ ಇಟ್ಕೊಂಡು ಜನ ಬರ್ತಾ ಇದ್ದಾರೆ ಅಂದರೆ ಏನೋ ಒಂದು ಶಕ್ತಿ ಇದೆ ಅಂತ ಅರ್ಥ. ಅದು ಸುಮ್ಮನೆ ಬ ಯಾರೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮೊಹರಂ ಹಬ್ಬ ಬಹುಶಃ ಜನಸಾಮಾನ್ಯರು ಎಲ್ಲರೂ ಸೇರಿ ಮಾಡಿರುವಂಥ ಮುಸ್ಲಿಂ ಮತ್ತು ಹಿಂದೂ ಎಲ್ಲ ಸೇರಿ ಒಂದು ಒಳ್ಳೆಯ ಬಾಂಧವ್ಯದಲ್ಲಿ ಒಂದು ಹಬ್ಬ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಅದಕ್ಕೆ ನಾನು ಇವತ್ತು ಬಂದು ಖುಷಿಯಾಗಿ ಒಂದು ಸ್ಟೆಪ್ಪು ಬೇರೆ ಹಾಕಿದ್ದೇನೆ ಆನಂದಪುರದಲ್ಲಿ.
ಹೋದ್ ಸರಿ ಆಡಿದ್ವಲ್ಲ ಸರ್.
ಹ್ಞೂ ಮಳೆ ಅನಾಹುತ ಒಂದೊಂದೇ ಮನೆ ಬೀಳ್ತಾ ಇದೆ ಕೆಲವು ಕಡೆ ಎಲ್ಲ. ಇವತ್ತು ಸಾಗರದಲ್ಲಿ ಎರಡು ಮನೆ ಬಿದ್ದಿತ್ತು, ಹೋಗಿ ಬಂದೆ. ಇವತ್ತು ಹೊಸಸಾಗರದಲ್ಲಿ ಒಂದು ಕೊಟ್ಟಿಗೆ ಬಿದ್ದೋಗಿದೆ ನಮ್ಮ ಬಟ್ಟೆ ಮಲೆಪದಲ್ಲಿ. ಹೀಗೆ ಒಂದೊಂದೇ ಮನೆ ಅಲ್ಲಲ್ಲಲ್ಲಲ್ಲಲ್ಲಿ ಡ್ಯಾಮೇಜ್ ಆಗ್ತಾ ಇದೆ. ನಾನು ಭೇಟಿ ಕೊಟ್ಟಿದ್ದೀನಿ, ಮತ್ತು ಅಧಿಕಾರಿಗಳನ್ನು ಕಳಿಸಿದ್ದೀನಿ. ಅದಕ್ಕೆ ಏನು ಸಂಬಂಧಪಟ್ಟ ಸರ್ಕಾರದಿಂದ ಬರೋದಿದೆ ಅವೆಲ್ಲ ಕೊಡಿಸಿ ತಯಾರಿ.
ಈಗ ಬಹು ನಿರೀಕ್ಷಿತವಾದಂಥ ಅಂಬಾರ್ಗೊಡ್ಲು ಕಳಸೊಳ್ಳೆಯ ಸಿಗಂದೂರು ಸೇತುವೆ ಬಗ್ಗೆ ನಿನ್ನೆ ಸಹ ನೀವು ವಿಶೇಷವಾದಂಥ ಒಂದಿಷ್ಟು ಮಾತುಗಳನ್ನು ಆಡಿದ್ರಿ.
ಹ್ಞೂ
ಈಗಾಗಲೇ ಬಂದ ಮಾಹಿತಿ ಪ್ರಕಾರ ದಿನಾಂಕವನ್ನು ನಿಗದಿ ಮಾಡಿದ್ದಾರೆ.
ಹಾಂ
ಇದು ದಿನಾಂಕ ನಿಗದಿ ಮಾಡಿರೋದು ಒಂದು ಸರಿ, ಆದರೆ ಕೆ ರಾಜ್ಯ ಸರ್ಕಾರದ ಆ ಒಂದು ಆ ಒಂದು ಕಾರ್ಯಕ್ರಮದಲ್ಲಿ ಹೇಗೆ ಪಾಲ್ಗೊಳ್ಳಿಕೆ ಇದೆ ಅನ್ನುವಂಥದ್ದು.
ಏ ಅದೇನೇ ಇಲ್ಲ, ಇದು ಏನೋ ಅದು ಯಾರದೇ ಪಕ್ಷದ ಒಂದು ಕಾರ್ಯಕ್ರಮ ಅಲ್ಲ, ಇದು ಯಾರದೇ ದುಡ್ಡಲ್ಲ. ಅದು ಸರ್ಕಾರದ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಪ್ರೋಟೋಕಾಲ್ ಪ್ರಕಾರ ಏನಿದೆ ಅದು ನಡೀಲೇಬೇಕು. ಅವೆಲ್ಲ ಯಾರು ಇದಿಲ್ಲ. ಅದಕ್ಕೆ ಕೇಂದ್ರದ ಹಣ ಇರೋದ್ರಿಂದ ಗಡ್ಕರಿ ಅವರು ನಾವು ತಗೊಂಡಿದ್ದಾರೆ, ಅದರಿಂದ ಅವರು ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಆನಂತರ ರಾಜ್ಯ ಸರ್ಕಾರದಲ್ಲಿ ಯಾರ್ಯಾರು ಬರ್ಬೇಕನ್ನೋದು ಅದು ರೆಡಿ ಮಾಡ್ತಾರೆ. ಅದ ಅದರಲ್ಲಿ ನಮ್ಮದೇನು ಸಂತೋಷ ಆಯ್ತು. ನಮಗೆ ಆದಷ್ಟು ಬೇಗ ಆಗಬೇಕು ಅನ್ನೋದು ನಮ್ಮದು ಉದ್ದೇಶ. ಅವ್ರೇನಾದ್ರು ಮಾಡಲಿಲ್ಲ ಅಂದರೆ ನಾನೊಂದು ಹತ್ತನೇ ತಾರೀಕು ಮೇಲೆ ನಾನು ಸಹ ಅದು ಓಪನ್ ಮಾಡಿಸ್ತಿದ್ದೆ. ಮುಂದೆ ಅವ್ರು ಯಾವಾಗ ಬೇಕಾದರೂ ಉದ್ಘಾಟನೆ ಮಾಡ್ಬೇಕಂತ ಹೇಳಿದ್ದೆ ನಿನ್ನೆ. ಹಾಗಾಗಿ ನಿನ್ನೆ ಒಂದು ತೀರ್ಮಾನ ಮಾಡಿ ಇವತ್ತು ಡೇಟ್ ಕೊಟ್ಟಿದ್ದಾರೆ. ಅಂದೇನ ನಮಗೇನು ಅಭ್ಯಂತರ ಏನಿಲ್ಲ, ಖುಷಿ ಇದೆ ನಮಗೆ. ಅದೊಂದು ಸೇತುವೆ ಜ ಭಾಳ ಜನದ ನಿರೀಕ್ಷೆ ಇತ್ತು, ಭಾಳ ಜನರ ಹೋರಾಟ ಇತ್ತು, ಭಾಳ ಜನರ ಪಾದಯಾತ್ರೆ ಇತ್ತು, ಭಾಳ ಜನರದ್ದು ಒಂದು ನೋವನ್ನು ಇವತ್ತು ನಿರ ಇದು ನಿವಾರಿಸಿದ್ದಾರೆ. ಖುಷಿ ಆಗುತ್ತೆ, ಅದನ್ನಿಲ್ಲ. ಯಡಿಯೂರಪ್ಪನವ್ರು ಅವ್ರ ಕೊಡುಗೆ ಅಂತ ನಾನು ಹೇಳ್ತೀನಿ, ಇದರಲ್ಲಿ ಎರಡು ಮಾತಿಲ್ಲ. ಅವರು ಆ ಸಂದರ್ಭದಲ್ಲಿ ಕೊಟ್ಟಿದ್ದರು. ನಾನು ಸಹ ಆ ಸಂದರ್ಭದಲ್ಲಿ ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ ಆ ಭಾಗದ ಜನರ ನಿರೀಕ್ಷೆ ಆಗ್ಬೇಕಂತ ಹೇಳಿ ನಾನು ಒಂದು ಲೆಟ್ರ್ ಮಾಡಿ ಆ ಸ್ಥಳದಲ್ಲಿ ಕೊಟ್ಟಿದ್ದೆ. ಆವಾಗ ನೂರು ಕೋಟಿ ರೂಪಾಯಿಯನ್ನು ಇದೇ ಯಡಿಯೂರಪ್ಪನವರು ಅವತ್ತು ಬಿಡುಗಡೆ ಮಾಡಿದ್ರು. ಅವತ್ತು ಬೆಳೆಗಾರವರು ಅವತ್ತು ನಮ್ಮ ಸೆಕ್ರೆಟರಿ ಏನಾಗಿದ್ರು. ಅದ ನಂತರ ದುಡ್ಡು ಸಾಕಾಗಲ್ಲ ಅಂತೇಳಿ ಅದನ್ನು ನಿಲ್ಲಿಸಿ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಹೈವೇ ಪ್ರಾಧಿಕಾರದಲ್ಲಿ ಕೊಟ್ಟಿದ್ದಾರೆ. ಅದರಿಂದ ಇವೆಲ್ಲ ಹೋರಾಟ ನಾವು ಮಾಡಿದ್ದೀವಿ, ಪಾದಯಾತ್ರೆ ನಾನು ಪಾದಯಾತ್ರೆ ಮಾಡಿದ್ದೀನಿ, ಸಿಗಂದೂರು ಜನರ ಜೊತೆ ನಾನು ಪಾದಯಾತ್ರೆ ಮಾಡಿದ್ದೀನಿ, ಇವೆಲ್ಲ ಮಾಡಿದ್ದಾರೆ ಜನ, ಅವರೆಲ್ಲರ ಫಲ ಸಿಕ್ಕಿದೆ ಅಂತ. ಹೆಚ್ಚಿಗೆ ಒಂದು ಬಂದ್ ಮಾಡೋದೇ, ಅದು ಬಂದ್ ಮಾಡೋಕ್ಕೆ ಅಂದರೆ ಲಾಂಚಲ್ಲಿ ಏನು ಜನ ಓಡಾಡೋದು ಕಷ್ಟ ಆಗ್ಬೋದು ಆಮೇಲೆ. ಯಾಕಂದರೆ ಸೇತುವೆ ಅಷ್ಟು ದೊಡ್ಡ ಸೇತುವೆ ಆದಮೇಲೆ ಲಾಂಚಲ್ಲಿ ಯಾರು ಓಡಾಡೋದಿಲ್ಲ. ಅದನ್ನು ಆ ಲಾಂಚಿಗೆ ಏನೋ ಒಂದು ಟೂರಿಸಮ್ ಮೂಲಕ ಏನಾದ್ರು ಒಂದು ಒಳ್ಳೆ ಪ್ರವಾಸಿಗರಿಗೆ ಬರಲಿಕ್ಕೆ ಅವಕಾಶ ಮಾಡಬೇಕಂತ ಇದ್ದೀವಿ.
ಸಿಗಂದೂರು ಸೇತುವೆಯ ಉದ್ಘಾಟನೆ ಹಾಗೂ ಸೇತುವೆಯ ಹೆಸರಿಡುವ ಬಗ್ಗೆ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಮಾತನಾಡಿದ್ದು ಹೀಗೆ.
ಅದು ಏನಿದ್ರು ಸಿಗಂದೂರು ತಾಯಿ ಹೆಸರು ಇರೋ ಈ ಜನರಲ್ಲೆಲ್ಲ ಬಾಯಿ ಮಾತೆಲ್ಲ ಇದೆ, ತಾಯಿ Sigandeeshwara ಸೇತುವೆ ಅಂತೆಲ್ಲ ಇದೆ.
ಸಿಗಂದೂರು sir.
ಅದನ್ನ ಇವಾಗ ಇಡ್ತೀನಿ ಅಂತ ಅವರು ಹೇಳಿದ್ದಾರೆ.
Yes
ಮಾಡಲಿ ಬಿಡಿ, ಅದೊಳ್ಳೆ ಕತೆ. ಬೇರೆ ಇಡಕ್ಕಿದೇನೋ ಬ ಇದಲ್ಲ ಇದು. ಯಾಕಂದ್ರೆ ತಾಯಿಯ ಹೆಸರಲ್ಲೇ ಆ ಸೇತುವೆ ಆಗಿರೋದು, ಅವಳ ಆಶೀರ್ವಾದದಿಂದಲೇ ಆಗಿರೋದು, ಬೇರೆಯಿಂದ ಅಲ್ಲ. ಇವತ್ತು ಆ ತಾಯಿಯ ಆಶೀರ್ವಾದ ಇದರಲ್ಲೇ ಯಡಿಯೂರಪ್ಪನವ್ರು ಹೋಗಿ ನಾನು ಇಲ್ಲೊಂದು ಸೇತುವೆ ಮಾಡ್ಕೊಡ್ತೀನಿ ಅಂತ ದೇವಸ್ಥಾನದಲ್ಲಿ ಹೇಳಿದ್ರು ಅವರು, ನಾನು ಮಾಡ್ಕೊಡ್ತೀನಿ ಅಂತ. ಆ ಮಾತಿನ ಪ್ರಕಾರ ನಡ್ಕೊಂಡಿದ್ದಾರೆ ಬಿಟ್ಟರೆ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಹಾಗಾಗಿ ಸಿಗಂದೂರು ತಾಯಿಯ ಆಶೀರ್ವಾದ ಇರೋದ್ರಿಂದ ಸೇತುವೆ ಹೆಸರು ತಾಯಿ ಚೌಡೇಶ್ವರಿ ದೇವಿ ಹೆಸರನ್ನ ಇಡಬೇಕಾಗುತ್ತೆ, ಅದು ಚೆನ್ನಾಗಿರುತ್ತೆ, ಬೇರೆ ಏನಾಗಿದೆ.
yes okay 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 ಸರಿ.